ಸೋನಾ ಚಂದಿಂದ ಇವ್ರಿಗೆ ಏನೋ ಅಂತ ತರಿಸೇವಿ. ಆದ್ರೆ ನಮ್ಮ ಮೊದಲು ಏನೋ ಅಂತ ಬೇರೆ ಹೇಳೇನಿ, ಅದು ಬರಲಿ, ಆಮೇಲೆ ನಮ್ಮ ಬ್ಲಾಗ್ ನೋಡ್ತೇವೆ ನಾವು. ಡೊಮಿನೋಸ್ ಅಂತ ತರಿಸೇವಿ. ಇದೇ ಇದ್ದಿದ್ದು ಮೈನ್. ಇವತ್ತು ಮಧ್ಯಾಹ್ನ ಹೊರಗೆ ಊಟ ಮಾಡ್ಬೇಡ, ನಾವು ಏನು ತಿನ್ನಲ್ಲ ಅಂತೇಳಿ ಪಿಜ್ಜಾ ಬೇಕಂತ ತರ್ಸೇನಿ ನಾನು. ಒಂದು ಕಾರ್ನ್, ಒಂದು ಮಾರ್ಗರೇಟ ತ್ರೀ ಹಂಡ್ರೆಡಿಗೆ ಎರಡು ಬಂದಾವ. ನಾವು ಡೊಮಿನೋಸ್ ಅಂತ ತರಿಸ್ಬೇಕು ಅದಕ್ಕೆ. ನಾವು ಪಿಜ್ಜಾ ತಿನ್ಕೊಂಡು ನಮ್ಮದೇ ವ್ಲಾಗ್ ನೋಡ್ತೀವಿ. ನಮ್ಮದು ನೈಂಟಿ ಹತ್ತು ವ್ಲಾಗ್ ಈಗ ಪ್ಲೇ ಮಾಡ್ತಿರೋದು. ನೂರನೇ ವ್ಲಾಗಿಗೆ ಏನೋ ಸ್ಪೆಷಲ್ ಆಗ್ದಾಗ ಮಾತ್ರ ನೂರಂತ ಹಾಕ್ತೀನಿ. ಅದ್ರಲ್ಲಿ ಪೆಂಡಿಂಗ್ ಇಡ್ತೀನಿ. ನಾನು ನೆಕ್ಸ್ಟ್ ಇಯರ್ದಾಗ ಆಗೋದು ಅದು ನೂರನೇ ವ್ಲಾಗು. ಎಲ್ಲರೂ ನೋಡ್ತೀರಿ, ಹಿಂಗೆ ಲೈಕ್ ಮಾಡಿ. ಪ್ರತಿಯೊಬ್ಬರು ಹೋದಾಗೆಲ್ಲ ಹೇಳ್ತಿರ್ತಾರೆ, ನಮ್ಮ ವ್ಲಾಗ್ ನೋಡ್ತೀವಿ ನೋಡ್ತೀವಿ, ನಮಗೆ ಭಾಳ ಇಷ್ಟ ಆಗೈತೆ. ಸುಮ್ಮನೆ ಏನೋ ಪ್ರಯತ್ನ ನಮ್ಮ ಮದರ್ ಹೇಳೋದು, ವಾರಕ್ಕೊಂದಾದರೂ ಮಾಡು, ಎರಡಾದ್ರೂ ಮಾಡು ಅಂತೇಳಿ ನಾವು ಮಾಡ್ತಿದ್ದೀವಿ. ನಾವು ಹಾಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತ ಅಷ್ಟೇ ಮಾಡ್ತಿರೋದು, ಪ್ರೊಫೆಷನ್ ಆಗಿ ಇನ್ನೂ ತಗೊಂಡಿಲ್ಲ. ಆದ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಮದಗೋಡಂಗೆ ನಾನು ಪ್ರೊಫೆಷನ್ ಆಗಿ ಆಗ್ಬೋದು, ಆಗಬಾರ್ದು ಅಂತ ಏನಿಲ್ಲ, ಹೌದೇನಿಲ್ಲ?
ಎಸ್.
ಹಿಂಗಾದ್ರೆ ಹೆಂಗಪ್ಪ ನೀನು? ನಿಮ್ಮ ಅಣ್ಣ ಹೆಂಗಿದ್ದ ಅನ್ಕತ.
ಎಲ್ಲ ಒಂದೇ, ಒಂದು ಮುಖದ ಎರಡು ನಾಣ್ಯ ಇದ್ದಂಗೆ. ಅವನು ಹಂಗೆ ಮಾಡ್ತಿದ್ದ.
ನೀನ್ ಮತ್ ಲಾಸ್ಟ್ ಅಣ್ಣಂಗ್ ಹೋಗ್ಬೇಡಿ. ಸೊ ಪ್ರೆಸೆಂಟ್ ಇದ್ನಲ್ಲ ಒಂದು, ಅವನಂತ ಹಂಗೆ ಮಾಡ್ತಿದ್ದ ಬೇಡ. ಅವನಿಗೇನು ಹೇಳೋದೇನು? ಏನೋ ವ್ಯಾಕ್ಸಿನೇಷನ್ ಮಾಡ್ಕೊಂಡ್ ಬಂದೀವಿ, ಏನೋ ದೇವ್ರಿಟ್ಟಂಗಾಗ್ಲಿ.
ಯಾಕೆ?
ಒಂದ್ ಸ್ವಲ್ಪ ತ್ರಾಸ ಆಗೋದೆ ಮತ್ತೆ ಅವಕ್ಕಂಗ್ ವ್ಯಾಕ್ಸಿನೇಷನ್. ಗುಜ್ಜು ಹೊಸ ಗೊಂಬೆಲಿ, ಹೊಸ ಗೊಂಬೆಲಿ ಹಿಂಗೆಲ್ಲ ಚಲ್ತಾರ ಗೊಂಬೆಗಳು ನಾ. ನಾವು ಬೀಯಿಂಗ್ ಹ್ಯೂಮನ್ ಸ್ವೆಟ್ ಶರ್ಟ್ ಹಾಕೊಂಡು ನಾವು ಹೋಗ್ತಾ ಇದ್ದೀವಿ.
ನಾ ಫಸ್ಟ್ ಶೋಗೆ ಹೋಗಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾರ ಆದ್ರೆ ಕೆಲವೊಬ್ಬರನ್ನ ಜಕ್ಕೊಂಡು ಹೋಗ್ತೀನಿ. ಇವ್ರು ಬರ್ತಿಲ್ಲ. ಇವ್ರು ಇವ್ರು ಯಾಕೆ ಬರಲ್ಲ ನಮ್ಗೂ ಗೊತ್ತಿಲ್ಲ.
ಹ್ಮ್ ನಿಮ್ಮ ಪಾಪ ಬೇಬೀಸ್ ನೋಡಕ್ಕೆ.
ಅದಕ್ಕೆ ಇವ್ರು ಬರ್ತಿದಾರೆ. ಹಂಗೇನಿಲ್ಲ, ಅಮ್ಮನೆ ಇಂಥವೆಲ್ಲ ಮಾಡೋದು ನಮ್ಮ ಮನೆಗೆ ಹೇಳ್ತೇವೆ ನೋಡ್ರಿ. ನಾವು ನೆಕ್ಸ್ಟ್ ಟೈಮ್ ಅದು ದೊಡ್ಡದಾಗಿರ್ತತೆ, ಅವಾಗ ನಾವು ಬೆಳಿಗ್ಗೆ ಹೋಗ್ತೀವಿ ಫಸ್ಟ್ ಶೋಗೆ.
ಅಲ್ಲ, ಅವ್ನು ಸ್ಕೂಲ್ಗೆ ಹೋಗಿದ್ರೆ ಹೋಗಂತಿದ್ದೆ ನಾನು. ಆಕೆ ನಿನ್ ಕಂಡ್ರೆ ನಮ್ಮನ್ನ ನೋಡಿದ್ರೆ ಹೆಂಗ್ ಮಾಡ್ತದ ಗೊತ್ತಾ? ಸುಮ್ಮನಿರಲ್ಲ ಅದು. ಅವ್ನು ನೋಡಿದ್ರೆ ಎಲ್ಲ.
ಈಗ ನಾವು ಸೆಕೆಂಡ್ ಶೋಗೆ ಹನ್ನೆರಡು ಗಂಟೆಗೆ ಹೋಗ್ತಿದೀವಿ.
ಮೊನ್ನೆ ಅವ್ನು ಇದ್ದಿಲ್ಲಲ್ಲ, ಒಳಗೆ ರೂಮ್ನಾಗ ಹಾಕಿದ್ವಿ ಸರ್. ನೆಕ್ಸ್ಟ್ ಟೈಮ್ ಆರು ಗಂಟೆಗೆ ಅಂದ್ರೆ ಆರು ಏಳು ಅಂದ್ರೆ ಏಳು ಅವಾಗೆ ಹೋಗೋದು.
ನೆಕ್ಸ್ಟ್ ಟೈಮ್ ಆರು ಗಂಟೆಗೆ ಹೋಗ್ಬಿಡೋದು.
ಅಷ್ಟೇ ಹೋಗ್ಬಿಡೋದು.
ಹಂಗ ಅಪ್ಪ ಒಂದೇ ದೊಡ್ಡದಿರ್ತತೆ ಅಷ್ಟೊತ್ತಿಗೆ ಅದು.
ಅದ್ರಾಗ ಏನೈತಪ್ಪ, ಸ್ನಾನ ಮಾಡ್ದಂಗೆ ಹೋದ್ ಯಾರು ಕೇಳ್ತಾರೆ.
ಅದಕ್ಕೆ ಈಗ ನಾವು ರಿವ್ಯೂ ಗಿವ್ಯೂ ಏನಿಲ್ಲ, ನಾವ್ ಅವ್ರ ಫ್ಯಾನ್ಸ್ ಅಂದ್ಮೇಲೆ ಅವ್ರ ಏನ್ ಮಾಡ್ರು ನಮಗೆ ಚೆನ್ನಾಗ್ ಕಾಣ್ತದ. ನಾವ್ ರಿವ್ಯೂ ಗಿವ್ಯೂ ಏನ್ ಕೊಡಲ್ಲ. ಅವ್ರ ಏನ್ ಮಾಡ್ರು ನಮಗೆ ಚೆನ್ನಾಗೇನೆ. ನಾವ್ ಸ್ಟಾರ್ಟಿಂಗ್ ಇಂದೆಲ್ಲ ಪಿಕ್ಚರ್ ನೋಡ್ತಿದೀವಿ, ನಮ್ಗೆ ಬಾಳ ಇಷ್ಟ. ನಾವ್ ಎರಡ್ ಮೂರ್ ಮೂರ್ ಸಲ ನೋಡಿವಿ, ಅದು ಮತ್ತೆ ಬೇರೆ. ಆದ್ರೆ ರಿವ್ಯೂ ಅಂತ ನಾವ್ ಕೊಡಲ್ಲ. ಅವ್ರ ಏನ್ ಮಾಡ್ರು ನಮ್ಗೆ ಇಷ್ಟಾನೆ. ನಾವ್ ಪಕ್ಕ ಸುದೀಪ್ ಫ್ಯಾನ್ಸ್, ನಾವ್ ಅವ್ರ ಏನ್ ಮಾಡ್ರು ಇಷ್ಟ ಆಗ್ತದ. ಮುಗೀತಂಗಿದ್ದಾಗ ನಾವ್ ಜಾಸ್ತಿ ಕಮೆಂಟ್ ಇಲ್ಲ. ನೀ ನೋಡಿಲ್ಲ D K D D K D ಅದು ಇವತ್ತೇ.
Shivanna forty five ಇವತ್ತು
ಮತ್ತೆ ಅದು ಕ್ಲಾಶ್ ಮಾಡ್ಯಾರ ಎರಡನ್ನ.
ಗೊತ್ತಿಲ್ಲ ನಿಂಗೆ? ಹಾ,
ನಾವ್ ಮಾರ್ಕಿಗೆ ಬಂದ್ವಿ ನೋಡ್ರಿ ಇಲ್ಲಿ. ಆದ್ರೆ ನಾವ್ ಹೊರಗ್ ಜಲ್ದಿನೇ ಬಂದಿದ್ವಿ ಇವತ್ತು. ಯಾವಾಗೂ ಲೈಟ್ ಹಾಕಿ ಬರ್ತಿದ್ವಿ. ಅವ್ರು ಯಾವಾಗ ಬಿಡ್ತಾರ ಅವಾಗ ಒಳಗ್ ಹೋಗ್ಬೇಕು. ಸುಮ್ನೆ ಹಿಂಗ ಅಲ್ದಾಡ್ತಿದಾರೆ ಎಲ್ಲಾರು. ಇಲ್ಲಿ ನೋಡ್ರಿ, ಸಣ್ಣ ಪೋಸ್ಟ್ ಹಾಕ ನಮ್ಗೆ ಇಷ್ಟ ಆಗ್ಲಿಲ್ಲ, ದೊಡ್ಡದ್ ಹಾಕ್ ಹಾಕುವಲ್ರು. ಇಷ್ಟು ದೊಡ್ಡದ್ ಹಾಕ್ಬೇಕಿತ್ತು ನನ್ ಪ್ರಕಾರ. ನಂದು ಒಂದ್ ದುಡ್ಡನ್ನ ಆಗಿದ್ರೆ ಅಷ್ಟು ಹಾಕಿಸ್ತಿದ್ದ ನಾನು. ನೋಡ,
ನೀನ್ ನೆಕ್ಸ್ಟ್ ಅಷ್ಟು ಆದಾಗ ಹಾಕ್ಸಂತೆ ಬಿಡು.
ಹಾಕಿಸ್ತೀನಿ ತಗೋ, ನೋಡ. ಇಲ್ಲಿ ನೋಡಿ ಎಷ್ಟು ಸಣ್ಣ. ಅಲ್ಲಿ ಒಳಗ್ ಒಂದ್ ಇಷ್ಟು ಹಿಂಗ್ ಕನ್ನಡಿ ಒಳಗೈತೆ, ಅದನ್ನ ಹಾಕಿ ಫೋಟೋ ಹಾಕ್ಬೇಕಷ್ಟೆ. ಎಲ್ಲಾ ಕೂಡ್ಸಿ ಒಂದ್ ಇಟ್ಬಿಟ್ಟಾರ ಅಲ್ಲಿ. ಎಷ್ಟೆಷ್ಟು ದೊಡ್ಡ ಕಟೌಟ್ಗಳು ಬೆಂಗಳೂರದಾಗ ನೋಡ್ರೆ ಅಷ್ಟ್ ಖುಷಿ ಆಗ್ತತ್ ಅಲ್ಲಿ.
ಅಯ್ಯೋ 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 ಅಯ್ಯೋ, ಹಬ್ಬ ಅಂತ ಹಬ್ಬ ಮಾಡ್ತಿದಾರಂತೆ.
ಕನ್ನಡಿಗರ್ ಹಂಗಿರ್ಬೇಕಿದ್ರ.
ಹ್ಮ್
ಆದ್ರೂ ನೋಡ್ತೀವಿ ನಮ್ಮ ಮೂವಿ, ಆಮೇಲೆ ಹೇಳ್ತೀವಿ ಹಂಗೆ ಹೆಂಗೆ ಅಂತ. ನೋಡ್ತಿದಾರ, ವಿಡಿಯೋ ರೆಕಾರ್ಡ್ ಮಾಡಂಗಿಲ್ಲ ಸ್ಕ್ರೀನ್ದಾಗ. ಪೈರಸಿ ನೋ ಪೈರಸಿ ಅಂತೇಳಿ ಮೊನ್ನೆ ಬಾಳ ಸ್ಟ್ರಿಕ್ಟ್ ರೂಲ್ಸ್ ಹೇಳೋಗ್ಯಾರ ಈ ಪಿಕ್ಚರಿಗೆ.
ಅದಕ್ಕೆ ಎಲ್ಲ ಮತ್ತೆ ಹೇಳಿರ, ಅದಕ್ಕೆಲ್ಲ ಈ ಗಲಾಟೆ ಆಗ್ತಿರೋದೆಲ್ಲ.
ಹ್ಮ್ ಪೈರಸಿ ಬೇಡ ಅಂತ ಹೇಳ.
ಅದನ್ನೇ ಮಾತಾಡಿದ್ದೆಲ್ಲ ಸ್ಟೇಜ್ ಮೇಲೆ.
ಎಷ್ಟು ಜನ ಇದ್ರು ಅಲ್ಲಿಗೂ ನೋಡಿ, ಎಷ್ಟು ಜನ ಇದ್ರು.
ಏ ಫುಲ್ ಇತ್ತು.
ನೀವ್ ಯಾರು ಬರೋದೇ ಇಲ್ಲ ಅಂದ್ರೆ. ನಾ ಪಿಕ್ಚರ್ ನೋಡಿ ಹೊರ ಬಂದ್ ಕೂತ್ವಿ. ನಾವು ಏನ್ ಹೇಳೋಣ, ನಾವ್ ಮೊದ್ಲೇ ಹೇಳಿ ಅವ್ರ ಏನ್ ಮಾಡ್ರ ಚೆನ್ನಾಗ್ ಮಾಡ್ತಾರ, ನಾವ್ ಅದಕ್ ಇದ್ ಮಾಡಲ್ಲ ಅಂತೇಳಿ.
ವೇಟಿಂಗ್ ಫಾರ್ ಕಾರ್.
ಆದ್ರೂ ಫುಲ್ ಥಿಯೇಟರ್ ಆಗಿತ್ತು ಇವತ್ತು ಹೇಳ್ಬೇಕಂದ್ರ. ನಾನ್ ನೋಡೀನಿ ಫಸ್ಟ್ ಫಸ್ಟ್ ಅನ್ಕೊಂಡು ಏನ್ ಥಿಯೇಟರ್ ಫುಲ್ ಆಗ್ತತ್ತ ಇಲ್ಲ ಅಂತ, ಬಟ್ ಆಗಿತ್ತು ಇವತ್ತು. ಹೊರಗ್ ಬರೋಷ್ಟ್ರಲ್ಲಿ ನಾವ್ ಸೆಕೆಂಡ್ ಶೋಗ್ ಅಂದ್ರು ಕೂಡ ಫುಲ್ ಜನ ಬಂದ್ರು. ಒಂದು ನೈ ನೈಂಟಿ ಏಯ್ಟಿ ನೈಂಟಿ ಪರ್ಸೆಂಟ್ ತುಂಬಿತ್ತು.
ನೋಡು ಎಂಟ್
ಇಷ್ಟು ಹೌಸ್ಫುಲ್ ಬೆಳಗಾವ್ನಾಗ ಆಗಿರೋದೇ ಹೆಚ್ಚು ನನ್ನ ಪ್ರಕಾರ. ನನ್ಗೆ ಅವ್ರು ಸಿಂಗಲ್ ಹ್ಯಾಂಡೆಡ್ ಆಗಿ ಚೆನ್ನಾಗ್ ಮಾಡ್ಯಾರ ಪರ್ಫಾರ್ಮೆನ್ಸ್, ಒಬ್ಬರೇ ಮಾಡಿರೋದು ಅದು.
ಆಮೇಲೆ ಅಲ್ಲ, ಎಂಟ್ರಿ ಸಾಂಗ್ ಎಂಟ್ರಿ ಸಾಂಗ್ ಆ ದುಡ್ಡು ಅದೇ ಬಂದ್ಬಿಟ್ಟತ್ ಅದಕ್ಕೆ.
ಹೋಲ್ ಎಫರ್ಟ್ ಎಲ್ಲ ಕಿಚ್ಚ ಸುದೀಪ್ ಅವ್ರೊಬ್ರೆ. ದಾದಾ ಯಾರ್ ಗೊತ್ತಾ, ಅದೇ ಸುಮ್ನೆ ಅದು ನೋಡಕ್ಕೆ ಬರ್ಬೇಕಷ್ಟೇ ಮೇನ್.
ಹ್ಮ್ ಆ ಆ ಹಾಡಿಗೆ ಬಂದ್ಬಿಟ್ಟತ್ ಅಮೌಂಟ್.
ದಾದಾ ಯಾರ್ ಗೊತ್ತಾ, ಆ ಹಾಡ್ ನೋಡಕ್ಕೆ ಬಂದ್ ಬರ್ಬೇಕು ಆಕ್ಚುಲಿ. ಹಂಗಿತ್ತದು, ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ಹಾಡ್ ಸಲುವಾಗಿ ಎಲ್ಲ ಇತ್ತಂದ್ ನನ್ ಪ್ರಕಾರ.
ಹೌದು,
ನಂದಿದು ಆನೆಸ್ಟ್ ರಿವ್ಯೂ.
ಎರಡನೇ ಹಾಡು ಕೂಡ ಚೆನ್ನಾಗೈತೆ.
ಸಿಂಗಲ್ ಆಗಿ ಮಾಡ್ಯಾರ, ಹಾಡ್ ಚೆನ್ನಾಗಿತ್ತು, ಫೈಟ್ ಗೀಟ್ ಎಲ್ಲ ಬ್ಯಾಲೆನ್ಸ್ ಚೆನ್ನಾಗ್ ಮಾಡ್ಯಾರ, ಬಾಡಿ ನೋಡಕ್ಕೆಲ್ಲ ಲುಕ್ಸ್ ಚೆನ್ನಾಗಿದಾವೆ.
ಇನ್ನ ಓವರ್ ಆಲ್ ಕಿಚ್ಚ ಫ್ಯಾನ್ಸಿಗೆ ಇಷ್ಟ ಆಗೇ ಆಗ್ತತ್ ಅಷ್ಟೇ ಹೇಳ್ಬೇಕಂದ್ರೆ.
ಓವರ್ ಆಲ್ ಅವರೇ ಚೆನ್ನಾಗಿದ್ದಾರೆ.
ನಾವು
ಗೌರಿ ಲಕ್ಷ್ಮಿ,
ನೋಡ ನೋಡ ಹೆಂಗ್ ಮಾಡ್ತತ್ ನೋಡ ನೋಡ್ ನೋಡ್ ಮೊಲ ಮೊಲ ನೋಡ್ರಿ, ಮೊಲ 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 ನೋಡ್ರಿ ಮೊಲ.
ಗೌರಿ ಲಕ್ಷ್ಮಿ, ನಮ್ದು ನಮ್ ಗೌರಿ ಲಕ್ಷ್ಮಿ.
ಥಿಯೇಟ್ರಿ ಬಂದೆ ಕರ್ಕೊಂಬರಕ್ ನಮ್ಮನ್ನ. ಬಿಗ್ ಕ್ರಿಸ್ಮಸ್ ಟ್ರೀ ಅಂತೇಳಿ ನೋಡಕ್ ಬರ್ಬೇಕು ನಾವ್ ಇಲ್ಲಿ. ಇಲ್ಲಿ ಯಾವಾಗೂನು ಇಲ್ಲ ಅಷ್ಟು ಬಿಗ್ ಐತಿ.
ಅವಾಗ
ನೋಡಿ ಗೈಸ್, ನಾವು ಕ್ರಿಸ್ಮಸ್ ಟ್ರೀ ನೋಡಕ್ಕಂತಾನೆ ಬಂದ್ವಿ. ಎಲ್ಲಿ ಯು ಕೆಗೆ ಎಷ್ಟೋ ವರ್ಷ ಆದ್ಮೇಲೆ ನಾವು ಬಂದೇ ಇರ್ಲಿಲ್ಲ. ನನ್ನ ಪ್ರಕಾರ ಇದೇ ಬಿಗ್ಗೆಸ್ಟ್ ನಾನು ನೋಡಿರೋದು ಬೆಳಗಾಂದಲ್ಲಿ, ಯಾವಾಗೂ ಮಾಡಿರ್ಲಿಲ್ಲ ಅಂತೇಳಿ ನಾವು ಸ್ವಲ್ಪ ಈ ಥರ ಕ್ರಿಸ್ಮಸ್ ವೈಬ್ಸ್ನಾಗ ಬಂದ್ವಿ. ಬೈಲೆ ವಿಡಿಯೋನ ಮಾತಾಡ್ಬೇಕು.
ಹ್ಮ್
ಇವನ್ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡಿ ಬಂದಾನೆ. ಏನು ಹೇಳ್ತೀವಿ ಎಲ್ಲರಿಗೂ? ಮೆರಿ ಕ್ರಿಸ್ಮಸ್ ಅಂತ,
Merry Christmas.
Happy new year in advance.
Happy New Year advance.
ಇವ್ರಿಬ್ರು ಏನು ಮಾತಾಡ್ತಾರೆ ನೋಡಿ, ಇವ್ ನೋಡಿ ಹೆಂಗ್ ಮಾಡ್ತಾರೆ. ಏ ಅಲ್ಲಿಂದ ಹಾಯ್ ಮಾಡ.
ಇವತ್ತು ಕ್ರಿಸ್ಮಸ್ ಇದ್ರ ಯು ಕೆ ಟ್ವೆಂಟಿ ಸೆವೆನ್ ಯಾವಾಗಲೂ ಚೆನ್ನಾಗಿ ಮಾಡ್ತಾರೆ ಕ್ರಿಸ್ಮಸ್ ಟ್ರೀ, ಅದಕ್ಕಾಗಿ ನೋಡೋದಕ್ಕೆ ಬಂದೀವಿ. ಜೀವನಿಗೂ ತೋರಿಸ್ಬೇಕಂತ ಅವನು ನೋಡಿರಲಿಲ್ಲ, ಅದಕ್ಕೆ ನಾನು ಅವನು ನೋಡಲಿ ಅಂತ ಕರ್ಕೊಂಬಂದಿದ್ದೀನಿ.
ಅವ್ರ ಅತ್ತೆ ಕರ್ಕೊಂಬಂದ್ಲು. ಮಾರ್ಕ್ ಮೂವಿ ಹೆಂಗಿತ್ತು? ದಾದಾ ಯಾರು ಗೊತ್ತಾ?
ದಾದಾ ಯಾರು ಗೊತ್ತಾ?
ಇವ್ರಿದಾರ ನೋಡಿ, ಇವರಿಂದೆಲ್ಲ ಆಗೋದು.
ಸರಿ,
ಸಿಟಿ ಹೊಡ್ದಿಲ್ಲ, ಅದಕ್ಕೆ ನಾವು ಸಿಟಿ ಹೊಡ್ಸಕ್ಕ ಎಲ್ಲಿ ಕರ್ಕೊಂಡು ಹೋಗ್ತೀವಿ ನೆಕ್ಸ್ಟ್ ಮೂವಿ ನೋಡ್ತೀವಿ. ಸ್ವಲ್ಪ ನೋಡ್ರಿ ನಾವು ಯಾವ ರೇಂಜಿಗೆ ನೋಡ್ತೀವಿ ನೆಕ್ಸ್ಟ್ ಸುದೀಪ್ ಪಿಕ್ಚರ್.
ಹೌದು.
ನಾವು ಮೂರು ಜನ ಕೂಡಿ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ನಾವು ಹೇಳಲ್ಲ. ಕಣ್ಣು ದೃಷ್ಟಿಗಳು ಬಿದ್ದವು ಆಗವರೆಗೂ ಹೇಳಲ್ಲ. ಯಾವ ರೇಂಜಿಗೆ ನೋಡ್ತೀವಿ ನೋಡ್ತೀರಿ. ಹೆಂಗೆ ಸಿಟಿ ಹೊಡೆದು ತೋರಿಸ್ತೀನಿ ಅಂದ್ರೆ ಈ ಸಲ ನೋಡ್ರಿ, ಹಂಗೆ
ಹ್ಞೂ
ಕ್ರಿಸ್ಮಸ್ ಹ್ಯಾಪಿ ಆಯ್ತು, ಹ್ಯಾಪಿ ಕ್ರಿಸ್ಮಸ್.
ಮುಟ್ಟು ನೋಡಂಗೆ ನೋಡ್ಕೋಬೇಕು.
ಅದು ಕ್ರಿಸ್ಮಸ್ ಜನ ಜೋರಾಗಿರ್ತೈತಿ.
ಮತ್ತು
ಗೋವಾದಾಗಂತೂ ಭಾಳ ಭಾರಿ ಇರ್ತೈತಿ, ಎಟ್ಟ ಸಿಗೋದಿಲ್ಲ ನಿಮಗೆ ಪ್ಲೇಸೇ ಸಿಗೋದಿಲ್ಲ.
ನಾವು ನೆಕ್ಸ್ಟ್ ಟೈಮ್ ಗೋವಾಗೆ ಹೋಗ್ತೀವಿ, ನಾವಿಲ್ಲಿ ಇರಲ್ಲ.
ಸೊ ಆದರೂ ಇಲ್ಲಿ ಯು ಕೆ ಟ್ವೆಂಟಿ ಸೆವೆನ್ದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿರ್ತಾರೆ.
ನೀನೇ ಹೇಳ ಹ್ಯಾಪಿ ನ್ಯೂ ಇಯರ್
ಮತ್ತು ಹಿಂಗೆ ಅದಕ್ಕೆ
ಹಾಂ, ಸೊ ಹ್ಯಾಪಿ ಕ್ರಿಸ್ಮಸ್, ಆಮೇಲೆ advance happy new year.
ಹೇಳ್ದಲ್ಲ.
all two zero two six two zero two six ಅಂದರೆ ಟೆನ್ ಆಗುತ್ತೆ ನೋಡು.
Twenty twenty six ಇವ್ರ ವರ್ಷ ಅಂತೀವ್ರು, ಅದಕ್ಕೆ ಹೇಳ್ತಿದಾರೆ ಮೊದ್ಲಿಂದಾನೆ.
ಹ್ಞೂ, two zero two six
ಅದು ಅವ್ರ ವರ್ಷ ಅಂತ.
ಇವತ್ತು Max ಬಿಡುಗಡೆ ನೋಡಿ, twenty five twelve twenty five twenty five twelve twenty five.
nine and
So ಯಾವಾಗಲೂ ಅದು ಅದೇನೋ ಒಂಥರ ಯುನೀಕಾಗಿ ಬಂದದ ಡೇಟು ಮಂತ್.
ಸೆವೆನ್ ಹ್ಮ್
ಸೊ ಸಕ್ಸಸ್ ಆಗೇ ಆಗ್ತದಂತ ನಾವು ಕೂಡ ವಿಶ್ ಮಾಡೀವಿ, ಆಗುತ್ತೆ.
ಆಗ್ಲಿ, ಆಗೈತೆ.
ನೆಕ್ಸ್ಟ್ ನಾವೆಲ್ಲ ಹೋಗ್ತೀವಿ, ಏನು ಮಾಡ್ತೀವಿ ವಿಡಿಯೋದ ನೋಡ್ತೀರಿ.
ವಿಡಿಯೋದಲ್ಲಿ ನೋಡ್ತಾ ಇರ್ರಿ. ನಾವು ನೆಕ್ಸ್ಟ್ ಯಾ ಏನೋ ಸುದೀಪ್ ಅವ್ರದ್ದು ಪಿಕ್ಚರ್ ರಿಲೀಸ್ ಆದಾಗ ಅದೆಲ್ಲೋ ಹೋಗಿ ಅಲ್ಲೇ ಸೀಟಿ ಹೊಡೆದು ಅಲ್ಲೇ ಏನೋ ಡ್ಯಾನ್ಸ್ ಮಾಡ್ಬೇಕನ್ನೋ ಒಂದು ಆಸೆ ಐತೆ.
ಅದೈತೆ.
ಅದು ನಿಮಗೆ ಬೇಗ ನಾವು ಬೀಯಿಂಗ್ ವುಮೆನ್ ಒಂದ್ಸಲ ಏನೋ ಹೋಗಿ ನೋಡಿ ಬರ್ಬೇಕಂತ ಹೋಗ್ತಿದ್ದೀವಿ.
ಅಲ್ಲ, ಇವತ್ತು ಸದ್ಯಕ್ಕೆಲ್ಲೋ ಹೋಗ್ತೀವಿ, ಅದನ್ನು ನೋಡ್ತೀರಿ ಅಂತ ಹೇಳ್ತಿದ್ದೀನಿ.
ಅಲ್ಲೇನೋ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ ಅಂತೆ.
ಅವ್ರ ಬರ್ಡೇ ದಿನ ಬರಕ್ಕಾಗ್ತದಿಲ್ಲ ಗೊತ್ತಿಲ್ಲ, ಇವತ್ತೇ ಹೋಗಿ ನೋಡಿ ಬರ್ತೀವಿ.
ಮತ್ತು ಯಾಕಂದರೆ ಯಾವಾಗಲೂ ಬರೋಕ್ಕಾಗಲ್ಲ. ಇವತ್ತು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಆಮೇಲೆ ಸ್ವಲ್ಪ ಹಂಗೆ ನೋಡಿ ಬರೋದು.
ಎಸ್,
ಓಕೆ, ಬಾಯ್.
ನಡೀರಿ.
ಅದು ಚೆನ್ನಾಗೈತೆ.
ಅದಕ್ಕಲ್ಲಿ ತೆಗೆಸ್ಕೊಳತ್ತಾರ
You have to go there.
ನೋಡಿ ಗೈಸ್. ಲಾನ್.
ಲೈಟ್ ಲೈಟ್ ಹಚ್ಚ್ರೇನ?
ನನ್ನ ತೆಗಿ, ನೀವು ಕೆಳಗೆ ಇಟ್ಕೊಂಡು ನೋಡೋದು ಇಲ್ಲ, ಯಾರು ಬರ್ತಿದ್ದಾರೆ ವಿಡಿಯೋದಾಗ.
ನೋಡತ್ತೀನಿ, ಆಲ್ರೆಡಿ ಬರ್ಲಾದ.
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ನಾವ್ ಎಷ್ಟೋ ವರ್ಷ ಆದ್ಮೇಲೆ ಬಂದೇವಿ ಇಲ್ಲಿ ಫೋಟೋ ತೆಗ್ಸ್ಕೊಳಕ್. ಫೋಟೋ ತೇರ್ ಫೋಟೋ ಇದ್ರ ಮಧ್ಯೆ ಒಂದ್ ತೆಗೀರಿ, ಆಮೇಲೆ ಸೈಡ್ ಒಂದ್.
ಬಂದ್ ಮಾಡ್ಬೇಕೇನ ಅದನ್ನ?
ಅದ್ ಆಫ್ ಮಾಡ್ರಿ ಫೋಟೋ. ಪಕೋಡ ಮತ್ತೆ ಇಂಥವು ಬಿಸ್ಕೆಟ್ ಅವನು ತಿಂತಿದ್ದ ನಾವು. ಆಮೇಲೆ ಕಾಫಿ. ಇವತ್ತು ಫಸ್ಟ್ ಟೈಮ್ ಇಲ್ಲಿ ಹೊರ ಬಂದ ಅಂದ್ರೆ ಯು ಕೆದ ಕಾಫಿ ಕುಡಿತೀನಿ ನಾನು. ಬಿಗ್ ಬಿಗ್ ಹೋಟೆಲ್ ಅಂದ್ರೆ ಲೈಟಾಗಿ ಮಾಡಿರ್ತಾರೆ, ನಂಗೆ ಲೈಟ್ ಇಷ್ಟ.
ಹ್ಞೂ
ಕ್ಯಾಪುಚಿನೋ ಆಗಲಿ ಕಾಫಿ ಆಗಲಿ. ನೆಕ್ಸ್ಟ್ ಟೈಮ್ ಅದೇ ಟೀ ಕುಡಿತೀವಿ. ಒಂದ್ಸಲ ಅದೇ ಕಸ ಬಂದು ಟೀ ಕುಡ್ದೋಗಿದ್ವಿ ಇಲ್ಲಿ, ದೊಡ್ಡ ಜಾಸ್ತಿ ಕೊಡ್ತಾರಂತೇಳಿ. ನಾನು ಮಸದ ಈ ತರ ನಾವು ನಮ್ ಕ್ರಿಸ್ಮಸ್ ಈವ್ ಸ್ಪೆಂಡ್ ಮಾಡ್ತಾ ಇದೀವಿ.
ಎಲ್ಲ ಬಿಸಿ ಬೇಕಂತ ಬಿಸಿ ಅದ ಏನೋ ಸ್ವಲ್ಪ.
ದಾದಾ ಯಾರು ಗೊತ್ತಾ ಅಷ್ಟೇ.
ದೊಡ್ಡ ಯಾರು ಕೊಟ್ಟ?
ಇವನು ಆಟ ಆಡ್ ಬಂದಾನ ಇವಾಗ. ಅವನಿಗೆ ಇಲ್ಲಿ ಚೆನ್ನಾಗ್ ಅನ್ಸತ್ತನ್ ಲಾನ್.
ಮತ್ತೆ ಈಗ ಟೆನ್ ಮಿನಿಟ್ಸ್ ಆಟಾಡಿ ಬರ್ತೀನಿ.
ಹ್ಮ್, ಆಯ್ತು, ಆಟ ಆಡೋಗೋಣ.
ಹ್ಞೂ.
ಇಲ್ಲಿ ನೋಡದ್ನಲ್ಲ ನಂಗಳ
ಹ್ಞೂ
ಇಲ್ಲಿ
ಹತ್ತಿ.
ಇಲ್ಲಿ ಇಲ್ಲಿ ಇದೆ ನೋಡಿ.
ಆಗಳೇ ಮಾಡ್ದೆ ಡಾನ್ಸ್, ಇಲ್ಲಿ ಮಾಡಿ ತೋರ್ಸೋದನ್.
ಮಾಡ, ಮಾಡ, ಹಾಂ, ಮಾಡ ಜೋರು.
ಫ್ಲಿಪ್ಪರ್ ಆಚೆ. ಹ್ಮ್ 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 ಸಾಕ್ ತಗೋ.
ಮಾಡ.
ಮಾಡ್ಬೇಕಿತ್ ನೀನು ಸುಮ್ನೆ ಇವಾಗ ಬಂದಂಗ ಆಗ್ತದೆ.
ನಾ ಹಿಂಗ್ ಬಂದೆ, ನೀ ಎಲ್ ಬಿಟ್ ಫಸ್ಟ್ ನೀನು. ಅಯ್ಯಯ್ಯೋ, ಸಲ್ಮಾನ್ ಭಾಯ್ ಅಂತ ಹಿಂಗ್ ಹಿಡ್ದ ನನ್.
ಅಯ್ಯಯ್ಯೋ.
ನಮಗೆ ಸಲ್ಮಾನ್ ಭಾಯ್ ಇಷ್ಟ. ಹ್ಮ್ ನೀನ್ ನೀ ಬೀಳಿಸ್ತಿ. ಕೆಳಗಿಳಿ, ಕೆಳಗಿಳಿ. ನೋಡಿ, ನಾನು ನಾನು ಬ್ಲ್ಯಾಕ್, ಅವರು ಬ್ಲ್ಯಾಕ್ನಾಗ ಇದ್ದಾರೆ.
ಹೆಂಗ್ ಮಾಡ್ ನೀವ್ ಹಂಗೆ ಮಾಡ್ರಿ, ನೀವ್ ಹಂಗೆ ಮಾಡ್ರಿ.
ಅವ್ರು ಹಿಂಗ್ ನಿಂತಾರೆ, ನಾ ಹಿಂಗ್ ಮಾಡ್ತಿದ್ದಾರೆ.
ಹ್ಮ್ ಇಲ್ಲ, ಹಂಗೆಲ್ಲ ಅಲ್ಲೇ ಹಿಡ್ಕೋಬೇಕು ಕೈ.
ಹೋಗ್ಬಿಡ್ತೀಯಾ?
Yes guys, we are going inside.
ಇಲ್ಲಿ ನೋಡ್ರಿ,
ನಾ ಏನ್ ಮಾಡ್ತೀನಿ ಅದ್ ಮಾಡ್ತಾನ. ನಾ ನೋಡ್ರಿ ಅಲ್ಲಿ, ನಾ ಏನ್ ನಾ ಇಲ್ಲಿ ಬಂದ್ ಕೂಡ್ಲೆ ಅಯ್ಯೋಯ್ಯೋ ಸಲ್ಮಾನ್ ಭಾಯ್ ಅಂತ ಹೋಗಿ ಹಿಂಗ್ ಹಿಡ್ದು ಬಿಟ್ಟು ಬಿಗ್ ಬಾಸ್ ಸ್ಟೇಜ್ ಮೇಲೆ ಇದ್ದೀನಿ ಇಲ್ಲಿ ಹಿಂಗ್ ಹಿಡ್ದೆ ನಾನು ಫೀಲ್ ಬಂತ್ ನನಗ.
ನೋಡ್ರಲ್ಲಿ.
Big boss.
S.
Big boss.
ಹ್ಮ್ ನಡೀರಿ ನೋಡೋಣ, ಯಾವ್ದು ಸಿಗ್ತೈತಿ ಯಾವ್ದಿಲ್ಲ. ಯಾವ್ದಾದ್ರು ಒಂದ್ ತಗೊಂಡ್ ಹೋಗ್ಬೇಕಂತ ಐತಿ ಇವಾಗ. ಆಕಿ ಸಿಟ್ಟು ಬಂದ್ ಹೆಂಗ್ ಮಾಡ್ತಿದ್ರು. ಇವಾಗ ನಾವ್ ಡೇ ಎಂಡ್ ಮಾಡ್ತಿದ್ವಿ, ಈಕಿಗೆ ಇಷ್ಟ ಆಗ್ಲಿಲ್ಲ ನೋಡಿ ಹೆಂಗ್ ಮಾಡ್ತಾರ.
ಏಯ್, ಬೇಡ ಕೈಗೆ.
ಆಯ್ತು, ಇವತ್ತು ಒಂದೇ ಸ್ವಲ್ಪ ಜಾಸ್ತಿ ನಾವ್ ಬಿಟ್ಟು ಹೋಗಿ ಒಂದ್ ತಿಂಗ್ ಊಟ ಮಾಡೋಣ.
ಏಯ್, ಕಡಿ ಬರ್ದ
ಗುಡ್ ಗರ್ಲ್ ಆಗ್ಬೇಕಾ?
ಅಲ್ಲಿ ಹೋಗ್ಬೇಡ ನೀ.
ನಮ್ಮದೆಲ್ಲ ಡ್ರೆಸ್ ಹರಿತೈತಪ್ಪ, ಹೊಸ ತಕ್ಕಂತ ಇಲ್ಲ ಅಂತ ಬೈತೈತ ಅದು.
ಹ್ಮ್
ತೆಗಿವಾಗ ಇವ ಮಕ್ಕಂತ ಪಾಪ ವ್ಯಾಕ್ಸಿನ್ ಹಾಕೊಂಡಿದ್ದಾಗಿ ಆರಾಮಿದ್ರೆ ಸಾಕು. ಇನ್ನೇನ್ ಆಗಲ್ಲ ಅದಕ್ಕೆ, ಮುಗ್ದೈತಿ ಈಗ, ಟೈಮ್ ಮುಗೀತು ವ್ಯಾಕ್ಸಿನ್.
ಅದ ಮುಗೀತದ, ಟೈಮ್ ಓವರ್.
ಇದು ಯಾವಾಗಿಂದ, ಎಷ್ಟು ದಿನದ ಅಲ್ಲ.
ವುಮೆನ್ಸ್ ಡೇ ಅದು ಅಲ್ಲ, ಸಾರಿ. ನಿಮ್ಗೆ ಎಷ್ಟ ಕರ್ದಿದ್ರು ಅವ್ರು ಅವಾಗ. ಬಂತ್ ಬಂದ್ ಬಂದ್ ತಿಂತ ತಿನ್ನೋದು ಪೇಪರ್. ಅಪ್ಪ, that is not for you. ನೀನು ಗರ್ಲಾ? ಮೆರಿ ಕ್ರಿಸ್ಮಸ್. ನಾವು ನಾಳೆ ಸಾಯಂಕಾಲ ಡ್ರೆಸ್ ಹಾಕಮ್ಮಂತ ನೀನು ಮೆರಿ ಕ್ರಿಸ್ಮಸ್ ಮಾಡ್ಬೇಕು.
ಏಯ್,
ಗುಜ್ಜು ಗರ್ಲ್ ಯಾರು? ಗುಜ್ಜು ಗರ್ಲ್. ನೀವು ಗಿಫ್ಟ್ ತೆಗಿತಾ ಇನ್ನೊಬ್ರಿಗೆ ಕೊಡೋಣ ಅಂದ್ರೆ ತೆಗಿತದಾಳೆ ಇವಾಗ. ಅಲ್ಲ, ಅದು ಇವೆಂಟ್ ಏನೈತಿ ಮತ್ತೆ ನಿಮ್ಮ ಲೇಡೀಸನ್ನೆಲ್ಲ ಜಜ್ಜ ಕರ್ದಿದ್ದು?
ಇದು
ಫೈರ್ಲೆಸ್ ಕುಕಿಂಗ್.
ಫೈರ್ಲೆಸ್ ಕುಕ್ಕಿಂಗ್ದು ಜ ಜಡ್ಜ್.
Cooking competition.
ನಡೆ, ನಮ್ಗೆ ಗೊತ್ತೇ ಇರಲಿಲ್ಲ, ನಾವು ಸುಮ್ಮನೆ ಕುಕ್
ಹೌದು,
ಹ್ಞೂ
ಅನ್ಕೊಂಡಿದ್ವಿ.
ಅದೇ.
ಹ್ಞೂ ಬರೀ ಕುಕ್ಕರ್. ಏಯ್ ಮತ್ತೆ
ಇದು ಸನ್ ಇದು ಯಾರದು? ಶಾರದಾ ಶಾರದಾ ರೈಸಿಂಗ್ ಸ್ಕೂಲ್ನವರು.
ಮಲ್ಲಿ ನಮ್ಮ ಜೀವನ ಹೋಗ್ತಿದ್ದ.
ಹ್ಞೂ, ಅವ್ರು ಕೊಟ್ಟಾರ.
ಅದು ಅಕ್ಕಿಯವರು.
ಕೊಡಲಿ ತಿನ್ನೋದಲ್ಲ ಅದ.
ಅಪ್ಪ, ಬಿಹೇವಿಯರ್ ಸೆಲ್ಫ್.
ಹ್ಞೂ, ಬೌಲು ವಿತ್ ಪ್ಲೇಟ್ ಕೊಟ್ಟಾರ.
ಏನೋ ಒಂದು ಬಿಡಿ, ಜಡ್ಜ್ ಮಾಡಿದ ಕೊಟ್ಟಾರ ಅಷ್ಟೆ.
ಹ್ಞೂ
ಅದೇನಾದರೂ ಇರಲಿ, ಜಡ್ಜ್ ಮಾಡಕ್ಕೆ ಕರೆದಿದ್ರೆ ಅದು ಇಂಪಾರ್ಟೆಂಟ್ ಇವಾಗ.
ಹ್ಞೂ.
ಹ್ಞೂ.
ಇಂಥದ್ದೊಂದು ಇತ್ತು ಮೊದಲು.